ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಮ್ಮ ಅಂತ ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರನ್ನ ಒಂದು ಅಮ್ಮ ಇರೋದು ನೋಡಿದ್ದೀರಾ? ಮತ್ತೆ ನಮ್ಗೆ ಯಳನಾಡಲ್ಲಿ ಒಂದು ಕರಿಯಮ್ಮ ಇದೆ, ತಮಿಳಲ್ಲಿ ಒಂದು ಕರಿಯಮ್ಮ ಇದೆ. ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲಿ ಆಗುತ್ತೆ. ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಅದು ಅಂತ ಸಂಚಾರ ಬಂದ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ. ನಿಮ್ಗೆ ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ. ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ. ಇದು 9 ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂದ್ರೆ ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಹೆಂಗಾಗ್ತದೆ ಅಂತ ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಅಲ್ವಾ? ಯಾಕಂದ್ರೆ ಅಂತ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾಕಾಳೇಶ್ವರ ಇದು ಹೆಗ್ಗಡೆ ಪುಣ್ಯ.